ಕಾಳುಗಳು ಕಾಣ್ತವೆ ಸರ್.
ಅಂದ್ರೆ ಯಾವ್ದೋ ಒಂದು ತೆನೆ ಸಿಡಿದ್ರೆ ಅದು ಪ- ಬೀಜದ ಹಂತಕ್ಕೆ ಬಂದತೆ ಅಂತಲ್ಲ?
ನೋಡಿ ಸರ್, ಈ ಈ- ಇಲ್ಲಿ ಕಾಣ್ತಾ ಇದೆ ಸರ್, ನೋಡಿ ಸರ್, ಈ ಕಪ್ಪು ಕಪ್ಪು ಕಾಣ್ತಾ ಇದೆ ನೋಡಿ ಸರ್, ಇಲ್ಲೆಲ್ಲ ಕಾಣ್ತಾ ಇದೆ ಕಾಣ್ತಾ ಇದೆ.
ಹಾ, ಅದೇ ಅದೇ. ಹಾ ಹಾ, ಕೆಲವೊಂದೊಂದ್ ಹತ್ರ ಕಾಣ್ತಾ ಇದೆ. ಹಾ ಸರ್.
ಅದೆಲ್ಲ ಮುಂಚೆಲ್ಲೇ ಫ್ಲವರ್ ಬಂದು ಅದು ಸ್ಟಾರ್ಟ್ ಆಗಿದೆ ಸರ್. ನೋಡಿ, ಇದು ಇದು ಫುಲ್ ಹಸಿರು ಇದೆ ಸರ್, ಇದು ತುಂಬಾ ಹಸಿರು ಇದೆ, ಇದು ಇನ್ನು ಇನ್ನು ಬಂದಿಲ್ಲ ಸರ್.
ಹಾ ಸರ್, ಅದೇ ಬಂದಿಲ್ಲ.
ಇದನ್ನ ಆ ರೈತ ಗೊತ್ತಾಗದೆ ಅದೇ ಸರ್
ಒಂದು ಪ್ಯೂರ್ ಒರಿಜಿನಲ್ ಬೀಜನ ನಾವು ಯಾವ ರೀತಿ ಕಂಡುಹಿಡಿಬಹುದು?
ಆಗುತ್ತೆ. ರೈತ ಆ ಆರ್ ಸೇರ್ ಬೀಜ, ಒಂದ್ ಎಕರೆಗೆ ಆರ್ ಸೇರ್ ಬೀಜ ಚೆಲ್ಲ ಅಂತ ರೈತ ಎಂಟ್ ಸೇರ್ ಚೆಲ್ಬೇಕಾಗುತ್ತೆ ಸರ್, ಎಂಟ್ ಸೇರ್ ಚೆಲ್ಬೇಕಾಗುತ್ತೆ, ಬೀಜ ಜಾಸ್ತಿ ತಗ.
ಹ್ಮ್ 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 ಹ್ಮ್
ಇನ್ನು ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯವಿಟ್ಟು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವ ಗಂಟೆ ಬಟನ್ ಕೂಡ ಒತ್ತಿ. ಮುಂದಿನ ವಿಡಿಯೋ ನೋಟಿಫಿಕೇಶನ್ ಆಗಿ ಸಿಗುತ್ತೆ. ಧನ್ಯವಾದಗಳು.
ಆತ್ಮೀಯ ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ಶಿವಕುಮಾರ್. ಇವತ್ತು ನಾನು ಚಿತ್ರದುರ್ಗ ಜಿಲ್ಲೆ ಹೊಸ ಕುಂದೂರು ಗ್ರಾಮ ಅನ್ನೋ ಒಂದು ಏರಿಯಾಕ್ಕೆ ಬಂದಿದ್ದೀನಿ. ಇಲ್ಲಿ ವಿಶೇಷವಾಗಿ ಒಬ್ರು ರೈತರು ಈರುಳ್ಳಿಯ ಬೀಜದ್ದು ಬೀಜೋತ್ಪಾದನೆ ಬಗ್ಗೆ ಮಾಡ್ತಾ ಇದಾರೆ. ಅವ್ರ ಹೆಸರು ಬಂದ್ಬಿಟ್ಟು ಲೋಕೇಶ್ ಜಿ ಅಂತಂದೇಳಿ. ಸರ್ ನಮಸ್ತೆ.
ಸರ್ ನಮಸ್ತೆ ನಮಸ್ತೆ ನಮಸ್ತೆ.
ಸೊ ಇವರು ಸುಮಾರು ವರ್ಷಗಳಿಂದ ಆ, ಬೀಜೋತ್ಪಾದನೆ ಮಾಡ್ಕೊಂತ ಬರ್ತಾ ಇದಾರೆ, ಈರುಳ್ಳಿ ಬೀಜೋತ್ಪಾದನೆ ಮಾಡ್ಕೊಂತ ಬರ್ತಾ ಇದಾರೆ. ಇವರಿಗೆ ಹಲವಾರು ಪ್ರಶಸ್ತಿಗಳು ದೊರಕಿದಾವೆ. ಆ ಪ್ರಶಸ್ತಿಗಳು ಹೇಳ್ತಾ ಹೋದ್ರೆ, ಒಂದನೇದು ಕೆಳದಿ ಶಿವಪ್ಪ ನಾಯಕ ಕೃಷಿ ಮತ್ತು ತೋಟಗಾರಿಕಾ ವಿಶ್ವವಿದ್ಯಾನಿಲಯ ಶಿವಮೊಗ್ಗ, ಇವ್ರ ಕಡೆಯಿಂದನೂ ಪ್ರಶಸ್ತಿಗಳು ಸಿಕ್ಕಿದಾವೆ, ಒಳ್ಳೆ ಉತ್ತಮ ಬೀಜ ಬೀಜೋತ್ಪಾದನೆ ಮಾಡ್ತಿರೋದ್ರಿಂದ. ಆಮೇಲೆ ಕೃಷಿ ಮತ್ತು ತೋಟಗಾರಿಕೆ ವಿಶ್ವವಿದ್ಯಾನಿಲಯ ಬಬ್ಬೂರ್ ಫಾರಂ ಅವ್ರ ಕಡೆಯಿಂದನೂ ಒಂದು ಆ ಬೀಜೋತ್ಪಾದನೆಯಲ್ಲಿ ಉ- ಉತ್ತಮವಾಗಿ ಬೀಜೋತ್ಪಾದನೆ ಮಾಡ್ತಿರೋದ್ರಿಂದ ಅಲ್ಲಿ ಸಹ ಅವರಿಗೆ ಪ್ರಶಸ್ತಿಗಳು ದೊರಕಿದಾವೆ. ಮೊನ್ನೆ ಮೊನ್ನೆ ತಾನೇ ಇಲ್ಲಿ ಗ- ಕ್ಷೇತ್ರೋತ್ಸವ ನಡೆದಿದೆ, ಈರುಳ್ಳಿ ಬೀಜೋತ್ಪಾದನೆ ಕ್ರೇ- ಕ್ಷೇತ್ರೋತ್ಸವ. ಸರ್, ಆ ಕ್ಷೇತ್ರೋತ್ಸವಕ್ಕೆ ಯಾರ್ಯಾರು ಬಂದಿದ್ರು ಸರ್?
ಹ್ಮ್ ಸರ್, ಕೆಳದಿ ಶಿವಪ್ಪ ನಾಯಕ ತೋಟಗಾರಿಕಾ ಕೃಷಿ ಮತ್ತು ತೋಟಗಾರಿಕಾ ಮಹಾವಿಶ್ವವಿದ್ಯಾಲಯದ ಕುಲಪತಿಗಳಾದಂತ ಜಗದೀಶ್ ಸರ್ ಬಂದಿದ್ರು.
ಹಾ ಸರ್. ಹಾ ಸರ್.
ಹಾಗೆ ಬಬ್ಬೂರು ಕೃಷಿ ವಿಜ್ಞಾನ ಕೇಂದ್ರದ ಆಲ್ಮೋಸ್ಟ್ ಅಲ್ಲಿ ಎಲ್ಲಾ ವಿಜ್ಞಾನಿಗಳು ಸಹ ಬಂದಿದ್ರು ಸರ್. ಪ್ರಕಾಶ್ ಸರ್ ಬಂದಿದ್ರು, ಮತ್ತೆ ಓ ಕುಮಾರ್ ಸರ್ ಬಂದಿದ್ರು, ಓ ಓ ಕುಮಾರ್ ಸರ್ ಹಾಗೂ ಓಂಕಾರಪ್ಪ ಸರ್ ಬಂದಿದ್ರು.
ಹಾ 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 ಸರ್. ಓ ಕುಮಾರ್. ಹಾ ಹಾ
ಅವರೆಲ್ಲ ಕೃಷಿ ವಿಜ್ಞಾನಿಗಳು. ಹಾಗೂ ಶರಣಪ್ಪ ಜಗಜಣಿಗಿ ಅಂತ ಜಮಖಂಡಿ ಅಂತ ಒಬ್ರು ಬಂದಿದ್ರು.
ಹಾ ಜಿ ಜಿಗಜಿಣಗಿ.
ಜಿ ಜಿಗಜಣಗಿ, ಕರೆಕ್ಟ್ ಸರ್, ಜಿಗಜಣಗಿ ಜಿಗಜಣಗಿ ಹೌದು ಸರ್, ಹೌದು ಸರ್, ಅವರು ಬಂದಿದ್ರು.
ಹಾ ಹಾ ಶರಣಪ್ಪ ಜಿಗಜಿಣಗಿ. ಹಾ ಸರ್. ಹಾ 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 ಸರ್.
ಆ ತೋಟಗಾರಿಕೆ ಮತ್ತು ಮಣ್ಣು ಮತ್ತು ಭೂ ವಿಜ್ಞಾನಿಗಳು ಎಲ್ಲರೂ ಸಹ ಬಂದಿದ್ರು ಸರ್.
ಹಾ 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 ಅಂದ್ರೆ ಎಲ್ಲಿಂದ ಇದು ಮ್, ಕೆಳದಿ ಶಿವ
ಬಬ್ಬೂರು ಬಬ್ಬೂರು ಕೃಷಿ ವಿಜ್ಞಾನ ಕೇಂದ್ರದಿಂದ ವಿಜ್ಞಾನಿಗಳೆಲ್ಲ ಬಂದಿದ್ರು. ತೋಟಗಾರಿಕಾ ಮಹಾವಿಶ್ವವಿದ್ಯಾಲಯ ಶಿವಮೊಗ್ಗದಿಂದ ಜಗದೀಶ್ ಸರ್ ಬಂದಿದ್ರು, ಅವರು ಕುಲಪತಿಗಳು ಸರ್.
ಜಗದೀಶ್ ಸರ್ ಬಂದ್ರ ಸರ್. ಓಕೆ ಸರ್. ಮೇಲಾಗಿ ಇನ್ನೊಂದು ನಾನು ಇವ್ರ ಬಗ್ಗೆ ಹೇಳಕ್ ಇಷ್ಟಪಡ್ತೀನಿ. ಸೊ ಇವರು ಕೃಷಿಯಲ್ಲಿ ಸುಮಾರು ವರ್ಷಗಳಿಂದ ಕೃಷಿಯಲ್ಲಿ ನಿರತರಾಗಿದ್ದಾರೆ. ಸುಮಾರು ಒಂದು ಸಾವಿರ ಅಡಿಕೆ ಗಿಡಗಳನ್ನ ಮಾಡ್ಕೊಂತ ಜೊತೆಗೆ ಇಲ್ಲಿ ಒಂದು ಒಂದ್ ಎಕರೆ ಮೂವತ್ತು ಗುಂಟೆಯಲ್ಲಿ ಬೀಜ ಬೀಜೋತ್ಪಾದನೆ ಮಾಡ್ತಾ ಇದ್ದಾರೆ. ಸರ್, ಈ ಬೀಜೋತ್ಪಾದನೆ ನೀವೇನ್ ಮಾಡ್ತಾ ಇದೀರಲ್ಲ, ಮೂಲತವಾಗಿ ಇಲ್ಲಿ ಹಾಕಿರೋಂಥ ಬೀಜ ಯಾವುದು ಸರ್? ಸ್ವಲ್ಪ ಈ ಬೀಜ ಎಲ್ಲಿಂದ ತಂದ್ರಿ, ಸ್ವಲ್ಪ ಈ ಬೀಜದ ಬಗ್ಗೆ ಮಾಹಿತಿ ಕೊಡಿ ಸರ್.
ಸರ್ ಇದು ಸರ್ ಈ ಬೀಜ ಬಂದು ಭೀಮಾ ಸೂಪರ್ ಅಂತ ಸರ್, ಇದು Bima super.
ಭೀಮಾ ಸೂಪರ್ sir.
ಇದನ್ನ ನಮ್ಗೆ ಕೃಷಿ ವಿಜ್ಞಾನ ಕೇಂದ್ರ ಬಬ್ಬೂರು ಆ ಪ್ರಕಾಶ್.
ಹಾ ಸರ್.
ಪ್ರಕಾಶ್ ಸರ್ ನಮ್ಗೆ ಈ ಬೀಜನ ಕೊಟ್ಟಿದ್ದಾರೆ. ಟೋಟಲ್ ಡಿಸ್ಟಿಕ್ ನಲ್ಲಿ ಐದ್ ಜನ ರೈತರನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ ಸರ್.
ಹಾ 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 ಅಂದ್ರೆ ಯಾವ ಡಿಸ್ಟಿಕ್ನ ಸರ್?
ಐದ್ ಜನದಲ್ಲಿ ನಾನು ಒಬ್ಬ. ಈ ಚಿತ್ರದುರ್ಗ ಜಿಲ್ಲೆಯಲ್ಲಿ
ಚಿತ್ರದುರ್ಗ ಜಿಲ್ಲೆಯಲ್ಲಿ ಟೋಟಲ್ ಐದು ಜನ ಆಯ್ಕೆ ಆಗಿದ್ದಾರೆ.
ಆಯ್ಕೆ ಆಗಿದೀವಿ.
ಆ ಐದು ಜನದಲ್ಲಿ ನೀವು ಸಹ ಒಬ್ರು.
ಒಬ್ರು ಸರ್, ಒಬ್ರು ಸರ್.
ಹಾ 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 ಸರ್.
ಆ ಈಗ ಅವ್ರು ಬಂದು ಹೇಳ್ತಿರೋ ಪ್ರಕಾರ ಇಡೀ ಡಿಸ್ಟಿಕ್ ನಲ್ಲಿ ಇದೇ ಬಹಳ ಚೆನ್ನಾಗ್ ಬಂದಿದೆ ಅಂತೇಳಿ ಇಲ್ಲೇ ಕ್ಷೇತ್ರೋತ್ಸವ ಮಾಡ್ತಾರೆ.
ಹಾ ಸರ್.
ಪ್ರತಿ ವರ್ಷ ಯಾರು ಚೆನ್ನಾಗ್ ಬೆಳಿತಾರೆ ಐದ್ ಜನದಲ್ಲಿ, ಆ ಐದ್ ಜನದಲ್ಲಿ ಒಬ್ರನ್ನ ಮಾತ್ರ ಒಂದು ಕ್ಷೇತ್ರದಲ್ಲಿ ಕ್ಷೇತ್ರೋತ್ಸವ ಮಾಡ್ತಾರೆ ಸರ್.
ಹಾ ಸರ್. ಹಾ, ಅಂದ್ರೆ ಯಾವ್ದು ಚೆನ್ನಾಗಿ ಬಂದಿದೆಯೋ ಆ ಏರಿಯಾನ ಅವ್ರು ಆಯ್ಕೆ ಮಾಡ್ಕೊಂಡು ಅಲ್ಲೇ ಕ್ಷೇತ್ರೋತ್ಸವ ಮಾಡ್ತಾರೆ.
ಚೆನ್ನಾಗ್ ಬಂದಿರುತ್ತೆ. ಹ್ಮ್ ಮಾಡ್ತಾರೆ ಮಾಡ್ತಾರೆ ಸರ್. ಹೌದು ಸರ್.
ಹಾ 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 ಸರ್. ಸರ್, ಈಗ ಕ್ಷೇತ್ರೋತ್ಸವ ಏನೋ ಇಲ್ಲಿ ಮಾಡಿದ್ರು, ಈ ಈ ಬೀಜದ ತಳಿ ಯಾವುದು ಸರ್?
ಸರ್ ಇದು ಭೀಮಾ ಸೂಪರ್ ಅಂತ ಸರ್ ಈ ತಳಿ.
ಹಾ ಸರ್.
ಆ ಈ ತಳಿನ ಟೋಟಲ್ ಐದ್ ಜನ ರೈತರಿಗೆ ಕೊಟ್ಟಿದ್ದಾರೆ.
ಹಾ ಸರ್.
ಆ ಇದನ್ನ ನಾವು ಅವರು ನೆಕ್ಸ್ಟ್ ಇದನ್ನ ನೀವೇ ಸೀಡ್ಸ್ ಮಾಡಿ ನಿಮ್ದೇ ಒಂದು ಬ್ರಾಂಡ್ ಮಾಡಿ ಆ ಬ್ರಾಂಡಿಗೆ ಎರಡ್ ಕೆಜಿ, ಅರ್ಧ ಕೆಜಿ, ಒಂದ್ ಕೆಜಿ ಬೀಜನ ಪ್ಯಾಕ್ ಮಾಡಿ ಮಾರಾಟ ಮಾಡ್ಬೋದು ಅಂತೇಳಿ ನಮ್ಗೆ ಇದನ್ನ ಕೊಟ್ಟಿದ್ದಾರೆ ಸರ್.
ಹಾ ಸರ್.
ಪ್ರಕಾಶ್ ಸರ್ ಅಂತ ಕೊಟ್ಟಿದ್ದಾರೆ.
ಹಾ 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 ಸರ್.
ಅವರು ಕೃಷಿ ವಿಜ್ಞಾನಿಗಳು, ಬಬ್ಬೂರು ಕೃಷಿ ವಿಜ್ಞಾನ ಕೇಂದ್ರದ ವಿಜ್ಞಾನಿಗಳು. ಅವರು ನನ್ನನ್ನ ಆಯ್ಕೆ ಮಾಡ್ಕೊಂಡಿದ್ರು.
ಹಾ ಸರ್.
ಇನ್ನ ನಾಲ್ಕು ಜನನ ಬೇರೆ ಬೇರೆ ಅದೇ ಇದ್ರಲ್ಲಿ ಮಹಾಂತೇಶ್ ಸರ್ ಅಂತ, ಓ ಕುಮಾರ್ ಅಂತ, ಓ ಕುಮಾರ್ ಸರ್ ಅವರೆಲ್ಲ ಮಾಡ್ಕೊಂಡಿದ್ರು.
ಹಾ ಸರ್. ಹಾ ಸರ್, ಬರ್ರಿ. ಹಾ ಸರ್.
ಅದರಲ್ಲಿ ನಾನು ಅವರ ಒಂದು ಇದರಲ್ಲಿ ತುಂಬಾ ಚೆನ್ನಾಗಿ ಬೆಳೆದು ತೋರಿಸ್ತೆ ಸರ್.
ಹಾ ಸರ್.
ಹಂಗಾಗಿ ನಮ್ಮ ಕ್ಷೇತ್ರದಲ್ಲಿ ಕ್ಷೇತ್ರೋತ್ಸವ ಮಾಡಿದ್ರು ಸರ್.
ಹಾ ಸರ್. ಹಾ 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 ಸರ್. ಸರ್ ಹಾಂ ಸರ್.
ಇದು ಇದು ಮೂಲ ಬೀಜ ಬಂದು ಮಹಾರಾಷ್ಟ್ರದ ತಳಿ ಸರ್. ಇದು ಭೀಮಾ ಸೂಪರ್.
ಹಾಂ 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 ಸರ್.
ಆ ರಾಜ್ಗುರು ನಗರದಿಂದ ಇದರ ಮದರ್ ಸೀಡ್ಸ್ ಅನ್ನ ತಂದ್ಬಿಟ್ಟು ಟೋಟಲ್ ಆಗಿ ಐದ್ ಜನ ರೈತರಿಗೆ ಕೊಟ್ಟಿದ್ದಾರೆ. ಆ ಮದರ್ ಸೀಡ್ಸ್ ಇಂದ ನಾವೇನ್ ಮಾಡ್ಬೇಕು, ಆ ಬೀಜ ತಂದು ನಾವು ಚೆನ್ನಾಗಿ ಉಳುಮೆ ಮಾಡಿ ಅದನ್ನ ಗೆಡ್ಡೆ ಮಾಡ್ಕೊಂಡು ಆ ಗೆಡ್ಡೆಯಿಂದ ಮತ್ತೆ ನಾವು ಬೀಜೋತ್ಪಾದನೆ ಮಾಡಿ ಇದನ್ನ ಜನಗಳಿಗೆ ಕೊಡ್ಬೇಕು.
ಹ್ಞೂ ಹ್ಞೂ
ಇದು ಸರ್ಕಾರದ ಒಂದು ಆ ಒಂದು ಕೃಷಿ ವಿಜ್ಞಾನ ಕೇಂದ್ರದ ಒಂದು ಪ್ರೋಸೆಸ್ ಸರ್ ಇದು.
ಓಹೋ ಹೋ.
ಆ ಮತ್ತೆ ಇದು ಈ ಬೀಜನ ಅವರೇ ಪರ್ಚೇಸ್ ಮಾಡೋ ಒಂದು ಲೆಕ್ಕಾಚಾರಕ್ಕೂ ಅವರೇ ಇರ್ತಾರೆ ಸರ್.
ಅಂದರೆ ಹ್ಞೂ
ನಮಗೇನು ಇದಷ್ಟು ಈ ಟೋಟಲ್ ಆಗಿ ಈಗ ಹತ್ತು ಚೀಲ ಬೀಜ ಆಗುತ್ತೆ ಅಂದ್ರೆ ಹತ್ತು ಚೀಲ ನನಗೆ ಕೊಡ್ರಿ ಅಂತ ಕೇಳಿದ್ರು ಸರ್ ಅವರು.
ಹ್ಞೂ ಹ್ಞೂ ಯಾವ ಯಾರು ಸರ್?
ನಾವು ಕೊಡ್ ಆ ವಿಜ್ಞಾನ ಕೃಷಿ ವಿಜ್ಞಾನ ಕೇಂದ್ರ ಬಬ್ಬೂರವರು.
ಕೃಷಿ ಕೃಷಿ ಹಾಂ ಹಾಂ
ನಾವು ಇಲ್ಲ ಸರ್, ಆ ತರ ಕೊಡಲ್ಲ, ನಾವು ರೈತರಿಗೆ ಕೊಟ್ಕಂತೀವಿ, ನಮ್ಮಿಂದ ರೈತರಿಗೆ ತಲುಪ್ಲಿ ಅನ್ನೋದು ನಮ್ಮ ಆಸೆ ಸರ್.
ಹಾಂ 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 ಓಕೆ ಸರ್. ಈ ಸರ್ ಈಗ ಬಬ್ಬೂರ್ ಫಾರಮ್ನವರು ಬೀಜ ಕೊಟ್ಟರು.
ಹ್ಮ್
ಟೋಟಲ್ ಈ ಚಿತ್ರದುರ್ಗ ಡಿಸ್ಟಿಕ್ ಅಲ್ಲಿ ಐದು ಜನ ಆಯ್ಕೆ ಮಾಡಿದ್ದಾರೆ.
ಹೌದು ಸರ್.
ಆ ಐದು ಜನ ನಿಮ್ಮನ್ನೇ ಯಾಕೆ ಆಯ್ಕೆ ಮಾಡಿದ್ರು ಸರ್?
ಸರ್ ನಾವು ಒಂದ್ ಸ್ವಲ್ಪ ಅವರು ಹೇಳಿದ ಮಾರ್ಗದರ್ಶನದಾಗೆ, ಆಮೇಲೆ ನಮ್ಗೆ ಒಂದು ತರಬೇತಿ ಮತ್ತೊಂದು ಎಲ್ಲಾದ್ರೂ ಕೊಟ್ಟು ಅವ್ರು ಏನ್ ಹೇಳ್ತಾರೋ ಅದನ್ನ ಅಷ್ಟು ಚಾಚು ತಪ್ಪದೆ ನಾವು ಮಾಡ್ತೀವಿ ಸರ್.
ಹಾಂ ಸರ್.
ಬೇರೆ ರೈತರುಗಳು ಆ ಈಗ ಈ ಇದನ್ನ ಬಿಡ್ತಾರೆ, ನೆಕ್ಸ್ಟ್ ಇನ್ನೊಂದ್ ಏನೋ ಮಾಡ್ತಾರೆ, ಅದರಲ್ಲಿ ಅವರು ಚೆನ್ನಾಗಿ ಬೆಳೆ ತೆಗಿಯಕ್ಕಾಗಲ್ಲ, ಆ ರೋಗಗಳನ್ನ ಅವಾಯ್ಡ್ ಮಾಡಕ್ಕಾಗಲ್ಲ.
ಹ್ಞೂ ಹ್ಞೂ
ಇಲ್ಲಿ ಸುಮಾರು ರೋಗಗಳು ಬರ್ತವೆ, ಕೀಟನಾಶಕಗಳು, ಕೀಟ ಬಾಧೆ ಬರುತ್ತೆ, ರೋಗ ಬರುತ್ತೆ, ಅಂತವನ್ನೆಲ್ಲ ಅವಾಯ್ಡ್ ಮಾಡ್ಬೇಕು.
ಹಾಂ ಸರ್. ಹಾಂ ಹಾಂ
ಮತ್ತೆ ಆ ರೈತ ಅವ್ರ ಜೊತೆ ಯಾವಾಗ್ಲೂ ನಾವು ಸಂಪರ್ಕದಲ್ಲಿರ್ಬೇಕು ಸರ್.
ಹಾಂ ಹಾಂ ಹಾಂ
ಕೃಷಿ ವಿಜ್ಞಾನ ಕೇಂದ್ರದ ಸಂಪರ್ಕದಲ್ಲಿರ್ಬೇಕು. ನಾವ್ ಯಾವಾಗ್ಲೂ ಪ್ರಕಾಶ್ ಸರ್ ಜೊತೆ ಸಂಪರ್ಕದಲ್ಲಿರ್ತಿದ್ವು.
ಹಾಂ ಹಾಂ
ಹಾಗೆ ತೋಟಗಾರಿಕಾ ಕೃಷಿ ವಿಜ್ಞಾನ ಕೇಂದ್ರ ಆ, ಬಾಗಲಕೋಟೆ.
ಬಾಗಲಕೋಟೆ, ಹಾ ಸರ್.
ಹ್ಮ್ ಬಾಗಲಕೋಟೆ ಒಬ್ರು ಮೇಡಮ್ ಆಗ್ಲೇ ಹೇಳ್ದೆ sir, Pallavi madam sir, Palla Pallavi madam, Pallavi ಅವ್ರಿಗೂ ನಾನು ಸುಮಾರು ನಾಲ್ಕೈದು ಸತಿ ನಮ್ದು ಫೋಟೋ ಎಲ್ಲ ಹಾಕಿದೀನಿ, ತೋರ್ಸಿದೀನಿ, ಬಹಳ ಚೆನ್ನಾಗ್ ಬಂದಿದೆ.
ಹಾ, Pallavi madam, ಹಾ.
ಸಣ್ಣ ಪುಟ್ಟ ಏನಾರ ಔಷಧಿಗಳು ಮತ್ತೊಂದು ಏನಾರ ಇದ್ರೆ ಅವ್ರು ಖಂಡಿತ ನನಗೆ ಒಳ್ಳೊಳ್ಳೆ ಔಷಧಿಗಳನ್ನ ರೆಫರ್ ಮಾಡಿದ್ದಾರೆ ಸರ್.
ಅಂದ್ರೆ ಇನ್ಫಾರ್ಮ್ ಅಲ್ಲಿ ಬಾಗಲಕೋಟೆ ಫೇಮಸ್ ಅಲ್ಲ ಸರ್ ಇಂಥ ವಿಚಾರದಾಗೆಲ್ಲ ಸರ್.
ಫೇಮಸ್ ಸರ್, ಹೌದು ಸರ್, ಹೌದು ಸರ್.
ಆಮೇಲೆ ನಾನು ಹೇಳ್ದೆ ನಿಮಗೆ, ನಿಮಗೆ ಯಾಕೆ ಉಮ್, ಐದು ಜನ ಸೆಲೆಕ್ಷನ್ ಮಾಡಿದ್ರು ಅಂತಂತ ಕೇಳಿದ್ರೆ ಅದಕ್ಕೆ ನಿಮ್ಮ ಒಂದು ಇದನ್ನ ಹೇಳಿದ್ರೆ ಸರ್, ಈ ಬಿ- ಇದ್ರ ಬಗ್ಗೆ ನಿಮಗೆ ಏನಾದ್ರು ಆ, ಮೂಲತವಾಗಿ ಹ್ಮ್, ಏನಾದ್ರು ಸ್ವಲ್ಪ ಅನುಭವ, ಬೀಜದ ಬಗ್ಗೆ ಅನುಭವ ಅಂತ?
ಸರ್ ಇದು ಹೆಚ್ಚು ಕಡಿಮೆ ನಮ್ಮ ಅಪ್ಪರ ಕಾಲದಿಂದಲೂ ಇದನ್ನ ಬೀಜೋತ್ಪಾದನೆಯನ್ನ ಮಾಡ್ಕೊಂತ ಬಂದಿದ್ವಿ ಸರ್. ಅವಾಗ ನಾವೆಲ್ಲ ಲೋಕಲ್ ತಳಿಗಳನ್ನ ನಾವು ಫಸ್ಟ್ ಬೀಜೋತ್ಪಾದನೆ ಮಾಡ್ತಾ ಇದ್ವು ಈ ಭಾಗದಲ್ಲೇ. ಈ ಭಾಗ ಸರ್ ಅದು ಒಂದು ಗರ್ವ ಟೈಪ್ ಬರುತ್ತೆ ಸರ್, ಗರ್ವ ಗರ್ವ ಅಂತ ಬರುತ್ತೆ, ದೇಸಿ ತಳಿ ಸರ್ ಅದು.
ಹಾ, ಲೋಕಲ್ ತಳಿ ಅಂದ್ರೆ ಯಾವ್ಯಾವ ಸರ್? ಹಾ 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 ಸರ್.
ದೇಸಿ ತಳಿ ಅದು ತೀರಾ ಓವರ್ ದಪ್ಪ ಬರಲ್ಲ, ಕಲರ್ ಶೈನಿಂಗ್ ಟಾಪ್ ಆಗಿರುತ್ತೆ.
ಹಾ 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 ಸರ್.
ಆಮೇಲೆ ಸೈಜು ಒಂದ ಎಪ್ಪತ್ತು ಎಂಬತ್ತು ನೂರು ಗ್ರಾಮ್ ಅಷ್ಟೇ ಸರ್ ಬರೋದು. ಅಂದ್ರೆ ಎಷ್ಟೇ ಮಳೆ ಬರ್ಲಿ, ಎಷ್ಟೇ ಆ ಹದಿನೈದು ದಿವಸ ತಿಂಗ್ಳುಗಟ್ಲೆ ಮಳೆ ಹಿಡ್ಕೊಂಡ್ರು ಅದು ಕೆಡ ಅಂತ ಒಂದು ತಳಿ ಅಲ್ಲ.
ಹ್ಮ್ ಹ್ಮ್ ಹಾ ಸರ್. ಹಾ
ಆಮೇಲೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರುತ್ತೆ ಸರ್. ಆ ಗರ್ವ ತಳಿ, ಗರ್ವ ತಳಿ ಆ ತಳಿನ ನಾವು ಮಾಡ್ಕೊಂತ ಬರ್ತಿದ್ವಿ.
ಹಾ, ಯಾವುದು ಗರ್ವ ಸರ್? ಹಾ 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 ಸರ್.
ಈ ಸರಿನೂ ನಾನು ಅದನ್ನ ಒಂದ ಮುಕ್ಕಾಲ್ ಎಕರೆ ನಾನು ಗರ್ವ ತಳಿ ಮಾಡಿದೀನಿ ಸರ್. ಈಗ ನಾನು ಈ ಈ ಭಾಗಕ್ಕೆ ಕೊಡ್ಬೇಕು. ಯಾವ ಭಾಗಕ್ಕೆ ಅಂದ್ರೆ ಅಜ್ಜಾಂಪುರ, ಬೀರೂರು, ಈ ಕಡೆ ಕಡೂರು, ರಾಮಗಿರಿ, ರಾಮಗಿರಿ, ಆಮೇಲೆ ಹೊಸದುರ್ಗ ಸುತ್ತಮುತ್ತ ಕೊಡ್ಬೇಕು.
ಶಿವನಿ, ಅಜ್ಜಾಪುರ, ರಾಮಗಿರಿ, ಆ, ಈ ಹೊಸದುರ್ಗ ಇದೇ ಸರೌಂಡ್ರಲ್ಲೇ ಕೊಡ್ಬೇಕು ಅದನ್ನ. ಹಾ ಹಾ
ಆ ಈ ತಳಿ ಮಾತ್ರ ಇಲ್ಲಿ ಮಳೆ ಜಾಸ್ತಿ ಆಗುತ್ತೆ ಸರ್. ನಮ್ಮ ಭಾಗ ಮಲೆನಾಡು ಹತ್ರ ಇರೋದ್ರಿಂದ ಮಳೆ ಜಾಸ್ತಿ ಆಗುತ್ತೆ.
ಹಾ ಸರ್.
ಮಳೆ ಜಾಸ್ತಿ ಆಗೋದ್ರಿಂದ ಬೇರೆ ತಳಿಗಳು ನಾವು ಈ ತರ ಹೈಬ್ರಿಡ್ ತಳಿಗಳನ್ನ ನಾವು ಕೊಟ್ಬಿಟ್ರೆ ಅದು ಬೇಗ ಹಾಳಾಗ್ಬಿಡುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್
ಆ, ಇದು ಭೀಮಾ ಬಂದ್ರೆ ಭೀಮಾನು ಬೆಳೀತಾ ಇದಾರೆ ಈಗಲೂ. ಈ ಸುತ್ತಮುತ್ತ ಎಲ್ಲ ಭೀಮಾನು ಬೆಳೀತಾ ಇದಾರೆ.
ಹ್ಮ್
ಸುಮಾರು ಹಬ್ನಾಳು ಅಂತ ಒಂದು ಗ್ರಾಮ ಇದೆ ಸರ್, ಬಾಗಲಕೋಟೆ ಯೂನಿವರ್ಸಿಟಿಯಿಂದಲೇ ಬೀಜ ತಂದು ಬೆಳೀತಾರೆ ಅವರು.
ಹ್ಮ್ ಹ್ಮ್
ಸುಮಾರು ಇಲ್ಲೇ ನಮ್ಮ ತರೀಕೆರೆ ತಾಲೂಕು ಅಜ್ಜಂಪುರ ಹೋಬಳಿ ಹಬ್ನಾಳ್ ಅಂತ, ಅಲ್ಲಿ ಸುಮಾರು ಜನ ರೈತರುಗಳು ಭೀಮಾನೇ ಬೆಳೀತಾರೆ.
ಹಾ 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 ಹಾ
ಭೀಮಾ ಇಷ್ಟಪಟ್ಟು ಬೆಳೀತಾರೆ ಸರ್.
ಹಾ ಹಾ ಹಾ
ನಮ್ಮ ಒಂದು ಲೆಕ್ಕಾಚಾರದಲ್ಲಿ ಈ ಭಾಗದ ರೈತರುಗಳು ಜಾಸ್ತಿ ಲೋಕಲ್ ಗರ್ವನೇ ಇಷ್ಟಪಡ್ತಾರೆ ಸರ್.
ಹಾ ಹಾ ಅಂದ್ರೆ ಲೋಕಲ್ ಆಗಿ ಇಲ್ಲಿ ಬರೋ ಬೆಳಿತಾರಂತದ್ದೇ ಗರ್ವ ಜಾಸ್ತಿ
ಹಂಗ ಗರ್ವ ಜಾಸ್ತಿ ಬೆಳೀತಾರೆ ಸರ್. ಮಳೆ ಜಾಸ್ತಿ ಆಗ್ತಿರೋದ್ರಿಂದ ಗರ್ವ ತಳಿ ಜಾಸ್ತಿ ಬೆಳೀತಾರೆ ಸರ್.
ಸರ್. ನನಗೆ ಕೆಲವೊಂದು ಡೌಟ್ಸ್ ಇದಾವೆ, ಅದನ್ನ ನಾನು ನಿಮ್ಮ ಹತ್ರ ಕೇಳಕ್ ಇಷ್ಟಪಡ್ತೀನಿ.
ಹೇಳಿ ಸರ್, ಹೇಳಿ ಹೇಳಿ ಸರ್. ಹಾ
ಈಗ ಕೆಲವೊಂದು ಏರಿಯಾಗಳಿಗೆ ಏನಾಗ್ತಿರ್ತತೆ, ಈರುಳ್ಳಿ ಸುಮಾರು ಪ್ಲಾಟ್ಗಳು ನಾನು ವಿಸಿಟ್ ಮಾಡಿದ್ದೀನಿ.
ಹೌದು ಸರ್.
ಎಲ್ಲಿ ಅಂದ್ರೆ ನಾನು ಕೊರ್ತಿ ಕೋಲಾರ, ಮುಳುವಾಡ, ಆಮೇಲೆ ಈ ಕಡೆ ನಮ್ಮ ಬಬಲೇಶ್ವರ ಏರಿಯಾದಾಗೆ, ಆ ಈ ಕಡೆ ಬಸವನ ಬಾಗೇವಾಡಿಯಿಂದ ಸ್ವಲ್ಪ ಈ ಕಡೆ ಬಳುತಿ ಅಂತ ಬರುತ್ತೆ, ಮಟ್ಯಾಳ ಕ್ರಾಸ್ ಅಂತ ಬರುತ್ತೆ ಬಿಜಾಪುರ ಏರಿಯಾದಾಗ ಸರ್.
ಹ್ಮ್ ಹ್ಮ್ ಮುರವಾಡ,
ಇದೆಲ್ಲ ಆ ಏರಿಯಾದಾಗೆಲ್ಲ ಆಲ್ಮೋಸ್ಟ್ ಅಲ್ಲಿ ಈರುಳ್ಳಿ ಬೆಳೆ ಬೆಳೆ ಬೆಳೀತಿರ್ತಾರೆ.
ಹೌದು ಸರ್.
ಕೆಲವೊಂದೊಂದು ಸೈಜು ನೀವು ಎರಡೂವರೆ ಮೂರು ತಿಂಗಳು ಕ್ರಾಪ್ ಅಂತ ಹೇಳಿ ಕೊಟ್ಟಿರ್ತಾರೆ, ಸರಿಯಾಗಿ ಬೀಜ ಸರಿಯಾಗಿ ಬೆಳವಣಿಗೆ ಆಗ್ತಿರಲ್ಲ ಒಂದನೇದು. ಎರಡನೇದು ಆಲ್ರೆಡಿ ಟೈಮ್ ಏಜ್ ಮುಗಿಯಕ್ ಬಂದಿರ್ತತೆ, ಗಡ್ಡೆ ಸೈಜ್ ಆಗ್ತಿರಲ್ಲ.
ಸರ್ ಇದಕ್ಕೆ ಮುಖ್ಯ ಕಾರಣ ಏನು ಅಂದ್ರೆ, ಅಷ್ಟ್ ಜನ ಈ ಬೈಕ್ಗಳು ಮತ್ತೆ ಈ ಸೈಕಲ್ಗಳಿಗೆ ಅಥವಾ ಕಾರ್ಗಳಿಗೆ ಅಷ್ಟ್ ಜನ ಬರ್ತಾರೆ ಸರ್.
ಹಾ ಸರ್.
ಹಳ್ಳಿ ಮೇಲೆ ಬರ್ತಾರೆ. ನಮ್ಮಂತ ಇಷ್ಟು ನೀಟಾಗಿ ಬೆಳೆದ್ರಂತ ರೈತರ ತಾಗೆ ಈರುಳ್ಳಿ ಬೀಜ ತಗೊಳಕ್ಕೆ ಆಲ್ರೆಡಿ ನಮ್ದೆಲ್ಲ ಬಹಳ ಸಕ್ಸಸ್ಫುಲ್ ರೈತರು ಸರ್. ನಮ್ ತಕ್ ತಗೊಳೋರು ಇಷ್ಟಪಟ್ಟೆ ತಗಂತಾರೆ.
ಹಾ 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 ಸರ್.
ಅವ್ರ ತಕ್ ತಗೊಳೋರು ಕಡಿಮೆ ರೇಟು ಅಂತ ಅಷ್ಟು ಜನ ರೈತರುಗಳು ಏನ್ ಮಾಡ್ತಾರೆ, ಅಂತರ್ ತಕ್ ಬೀಜ ತಗಂತಾರೆ.
ಹಾ ಸರ್.
ಅವರು ಮೂರು ನಾಲ್ಕು ಜನ ರೈತರುಗಳನ್ನ ಕಲೆ ಹಾಕ್ಯಂದು ಅಥವಾ ಬೇರೆ ಯಾರ ತಂದ್ರ ಅಂತ ಬೀಜನ ಅದಕ್ಕೆ ಹಳೆ ಬೀಜ ಹೊಸ ಬೀಜ ಹಿಂಗೆಲ್ಲ ಇದ್ ಮಾಡಿ ಕೊಟ್ಟು ಹೋಗ್ತಾರೆ ರೈತರುಗಳಿಗೆ.
ಹಾ ಹಾ
ಅದು ನಾಲ್ಕೈದು ತರ ಬಂದ್ಬಿಡುತ್ತೆ ಸರ್. ಅದು ಗೆಡ್ಡೆ ನಾಲ್ಕೈದು ತರ ಬರುತ್ತೆ, ಆಮೇಲೆ ಬೇಗ ರೋಗಕ್ಕೆ ತುತ್ತಾಗುತ್ತೆ.
ಹಾ ಹಾ ಅದೇ ಅದೇ. ಹಾ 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 ಸರ್.
ಈ ತರ ಎಲ್ಲ ಬಹಳ ಸಮಸ್ಯೆಗಳು ಬರ್ತವೆ. ರೈತರುಗಳು ಅದನ್ನ ನೋಡ್ದಲೇ ಈ ತಗಂತಾರೆ. ಈಗ ಅಷ್ಟಷ್ಟು ಸುಮಾರು ಸ್ಟ್ಯಾಂಡರ್ಡ್ ಬೀಜೋತ್ಪಾದನೆ ಇವು ಇವಿದಾವೆ ಸರ್. ಈಗ ಸತಾರ, ಗರ್ವ, ಸತಾರ ಮತ್ತೆ ಪಂಚಗಂಗಾ, ಎಲ್ಲೋರ, ಚೈನಾ ಕಿಂಗು, ಆ ಈ ತರ ಎಲ್ಲ ಬಹಳ ಬರ್ತವೆ.
ಹಾ ಸರ್. ಹಾ ಸರ್.
ಅವ್ರದೇ ಆದ ಅವ್ರದೇ ಆದ ಬ್ರಾಂಡ್ ಇರುತ್ತೆ ಅಂತವನ್ನ ಅವ್ರ ಏನ್ ಮಿಕ್ಸ್ ಮಾಡಕ್ ಬರಲ್ಲ. ಈ ಲೋಕಲ್ ಏನು ಪಾಕೆಟ್ ಇಲ್ದಲೇ ಚೀಲದ ಮೇಲೆ ತಗೊಂಡ್ ಬರ್ತಾರಲ್ಲ ಸರ್,
ಹಾ ಸರ್. ಓ ಹೋ, ಅಂದ್ರೆ ಈ ಕುಲ್ಲ ಬೀಜ.
ಕುಲ್ಲ ಬೀಜ ಅಂತ ಬೀಜಗಳು ಆ ತರ ಪ್ರಾಬ್ಲಮ್ಗಳು ಬಹಳ ಬರುತ್ತೆ ಸರ್.
ಹಾ, ಅಂದ್ರೆ ಒಳ್ಳೆ ಬ- ಬೀಜದ ಜೊತೆಗೆ ಈ ತರ ಲೋಕಲ್ ಬೀಜ ಮಿಕ್ಸ್ ಮಾಡಿ.
ಹ್ಮ್ ಹಾ ಎಲ್ಲ ಇದ್ ಮಾಡಿ
ಉದಾಹರಣೆಗೆ ಸರ್, ಇದು ಬ- ಬಲ್ಲಿದಲ್ಲೇ ಕಾಳನ್ನ ಬೀಜ ಮಾಡ್ಕೊಂಡು ಹಾಕ್ತಾರಲ್ಲ, ಅದರಿಂದ ಪ್ರಾಬ್ಲಮ್ ಬರ್ತತೋ ಏನಂತ ಸರ್ ಇದು?
ಸರ್. ಇದನ್ನ ನಾವು ಕರೆಕ್ಟ್ ಬಲ್ತು ಇದ್ರಲ್ಲಿ ತೆನೆ ಸಿಡಿದ್ರೆ ಆ ಕಾಳುಗಳು ಕಾಣ್ತವೆ ಸರ್.
ಹಾ ಸರ್. ಅಂದ್ರೆ ಯಾವ್ದೋ ಒಂದ್ ತೆನೆ ಸಿಡಿದ್ರೆ ಅದು ಪ- ಬೀಜದ ಹಂತಕ್ಕೆ ಬಂದತೆ ಅಂತಲ್ಲ?
ನೋಡಿ ಸರ್, ಈ ಇಲ್ಲಿ ಕಾಣ್ತಾ ಇದೆ ಸರ್, ನೋಡಿ ಸರ್, ಕಪ್ಪು ಕಪ್ಪು ಕಾಣ್ತಾ ಇದೆ ನೋಡಿ ಸರ್.
ಹಾ, ಅದೇ ಅದೇ. ಹಾ ಹಾ, ಕೆಲವೊಂದೊಂದ್ ಹತ್ರ ಕಾಣ್ತಾ ಇದೆ.
ಇಲ್ಲೆಲ್ಲ ಕಾಣ್ತಾ ಇದೆ ಕಾಣ್ತಾ ಇದೆ.
ಹಾ ಸರ್. ಹಾ ಸರ್.
ಅದೆಲ್ಲ ಮುಂಚೆಲ್ಲೇ ಫ್ಲವರ್ ಬಂದು ಅದು ಸ್ಟಾರ್ಟ್ ಆಗಿದೆ ಸರ್. ನೋಡಿ, ಇದು ಇದು ಫುಲ್ ಹಸಿರು ಇದೆ ಸರ್, ಇದು ತುಂಬಾ ಹಸಿರು ಇದೆ.
ಹಾ ಸರ್.
ಇದು ಇನ್ನು ಏನು ಬಂದಿಲ್ಲ ಸರ್.
ಅದೇ ಬಂದಿಲ್ಲ.
ಇದನ್ನ ಆ ರೈತ ಗೊತ್ತಾಗ್ದಲೆ ಅದನ್ನ ಕಿತ್ತು ಇದನ್ನ ನೆರಳಲ್ಲಿ ಒಣಗಿಸಿ ಅವನು ಮತ್ತೆ ಅದರಿಂದ ಬೀಜ ತೆಗೆದ್ರೆ ಅದೊಂದು ಸ್ವಲ್ಪ ಜೆಳ್ಳು ಬರುತ್ತೆ ಸರ್,
ಓ, ಅಂದ್ರೆ ಇದು ಬಲಿದಲ್ಲೇ ಇದು ಬೀಜ ತೆಗೆದಿರ್ತಾರಲ್ಲ, ಹಂಗಾಗಿ ಸ್ವಲ್ಪ ಹಾ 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 ಇಳುವರಿಯಲ್ಲಿ ಪ್ರಾಬ್ಲಮ್ಗಳು ಈ ತರ ಆಗ್ತದವೆ.
ಪ್ರಾಬ್ಲಮ್ ಬರುತ್ತೆ ಸರ್, ಪ್ರಾಬ್ಲಮ್ ಬರುತ್ತೆ. ಹೌದು ಸರ್. ಆಮೇಲೆ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗುತ್ತೆ ಸರ್, ಬಹಳ ಕಡಿಮೆ ಆಗುತ್ತೆ.
ಹ್ಮ್ ಹ್ಮ್
ಎಳವಿ ಬೀಜ ಆದ್ರೆ ತುಂಬಾ ಕಡಿಮೆ ಆಗುತ್ತೆ ಸರ್.
ಹಾ ಹಾ ಹಾ
ಈಗ ಉದಾಹರಣೆ ನಮ್ಮ ಲೋಕಲ್ ಈಗ ನಾವೀಗ ದಷ್ಟಪುಷ್ಟವಾಗಿ ಬೆಳೆಸಿ ಚೆನ್ನಾಗಿ ಒಂದು ಕ್ವಾಲಿಟಿಯಾಗಿ ಬೀಜ ತರ್ತೀವಿ ಸರ್.
ಹಾ ಸರ್.
ಈ ಕ್ವಾಲಿಟಿ ಬೀಜ ಕ್ವಾಲಿಟಿ ಬೀಜ ಅಂದ್ರೆ ಹೆಚ್ಚು ಕಡಿಮೆ ಒಂದ
ಹಾ ಸರ್, ಬರ್ರಿ ಸರ್ ಮುಂದೆ. ಹಾ ಸರ್. ಹಾ ಸರ್. ಹಾ ಸರ್.
ಒಂದ ಕೆಜಿ ಒಂದ ಒಂದು ಸೇರ್ ಬೀಜ ಬಹಳ ಚೆನ್ನಾಗಿ ಬಂದೈತೆ ಅಂದ್ರೆ ಏಳ್ನೂರು ಗ್ರಾಮ್ ಬರ್ಬೇಕು ಸರ್.
ಹಾ ಸರ್. ಹಾ ಹಾ ಒಂದು ಸೇರ್ ಬೀಜ ಚೆನ್ನಾಗಿ ಕ್ಲೀನಾಗಿ ಬಲ್ತ್ ಬಂದತ್ತೆ ಅಂದ್ರೆ ಏಳ್ನೂರು ಗ್ರಾಮ್ ಬರ್ಬೇಕು.
ಏಳ್ನೂರು ಗ್ರಾಮ್ ಬರ್ಬೇಕು ಸರ್. ಬಂದ್ ಏಳ್ನೂರು ಗ್ರಾಮ್ ಬರ್ಬೇಕು ಸರ್. ಹಾ, ಒಂದ್ ಒಂದು ಸೇರ್ ಬೀಜ, ಒಂದು ಸೇರ್ ಬೀಜ ಅದು ಬಹಳ ಟಾಪ್ ಆಗಿ ಬಂದಿದೆ ಅಂತ ಸರ್.
ಎಷ್ಟು? ಒಂದ್ ಕೆಜಿ ಬೀಜ, ಒಂದ್ ಸೇರ್ ಬೀಜ. ಹಾ ಹಾ ಹಾ
ಇಲ್ಲ ಬರೀ ಐನೂರು ಗ್ರಾಮು, ನಾನೂರ ಐವತ್ತು, ಐನೂರು ಗ್ರಾಮ್ ಬಂದಿತ್ತೆ ಅಂದ್ರೆ ಅದು ಜಳ್ಳು ಬೀಜ ಸರ್. ಅದು ಅದನ್ನ ಹಾಕದೇ ಬೇಕಾಗಿರಲ್ಲ.
ಹ್ಮ್ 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 ಹ್ಮ್
ಬಹಳ ಹೆಚ್ಚು ಕಡಿಮೆ ಫಿಫ್ಟಿ ಪರ್ಸೆಂಟ್ ಹುಟ್ಟುತ್ತೆ ಸರ್, ಅದು ಜರ್ಮಿನೇಷನ್ ಆಗುತ್ತೆ.
ಸರ್, ಇದನ್ನ ಇನ್ನೂ ಒಂದ್ಸಲ ಹೇಳ್ರಿ, ಯಾಕೆ ಇದನ್ನು ಈ ಪಾಯಿಂಟ್ ಮತ್ತೆ ನಾನು ರಿಟರ್ನ್ ಕೇಳ್ತಾ ಇದ್ದೀನಿ ಅಂದ್ರೆ, ಆಲ್ಮೋಸ್ಟ್ ಅಲ್ಲಿ ಕೆಲವೊಬ್ಬರಿಗೆ ಇದು ಮಾಹಿತಿ ಇರಂಗಿಲ್ಲ.
ಹ್ಮ್ ಅದೇ ಸರ್,
ಒಂದು ಪ್ಯೂರ್ ಒರಿಜಿನಲ್ ಬೀಜನ ನಾವು ಯಾವ ರೀತಿ ಕಂಡುಹಿಡಿಬಹುದು ಈಗ ಹೇಳಿದ್ರಲ್ಲ, ಹಾ ಹೇಳಿ ಅದನ್ನ ಇನ್ನೊಂದ್ಸಲ.
ಅದೇ ಸರ್. ಈಗ ಒಂದು ಸೇರ್ ಬೀಜ, ಒಂದು ನಾವು ಸೇರು ಸೇರು ಅಂದ್ರೆ ನಮ್ಗೆ ಎಲ್ಲ ಎಲ್ಲ ರೈತರುಗಳಿಗೆ ಗೊತ್ತಾಗುತ್ತೆ ಸೇರ್ ಸೇರು ಅಂದ್ರೆ.
ಹಾ ಸರ್. ಒಂದು ಸೇರು. ಹಾ, ಗೊತ್ತು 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 ಗೊತ್ತು. ಹಾ ಸರ್.
ಆಮೇಲೆ ಉತ್ತರ ಇದು ಉತ್ತರ ಕರ್ನಾಟಕದಲ್ಲಿ ಅದ್ರಲ್ಲಿ ಅಲ್ಲೆಲ್ಲ ಸೇರು ಅಂದ್ರೆ ಒಂದ್ ಒಂದು ಬೇರೆ ತರ ಇರುತ್ತೆ ಸರ್. ಅವರು ಅವ್ರದ್ದು ಏನೋ ಬೇರೆ ಒಂದು ಅಳತೆ ಇದನ್ನ ಮಾಡ್ಕೊಂಡಿರ್ತಾರೆ.
ಹಾ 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 ಸರ್.
ಇಲ್ಲಿ ನಮ್ಮ ಭಾಗದಲ್ಲೆಲ್ಲ ಸೇರು ಅಂದ್ರೆ ಏಳ್ನೂರು ಗ್ರಾಮು, ಏಳ್ನೂರ ಇಪ್ಪತ್ತು.
ನಮ್ಮ ಭಾಗದಲ್ಲಿ ಸೇರಂದ್ರೆ ಎಲ್ರಿಗೂ ಗೊತ್ತು.
ನಂದು ಹೋದ್ನೇ ಸತಿ ಏಳ್ನೂರ ಇಪ್ಪತ್ತು ಬಂದಿತ್ತು, ಈ ಸತಿ ಇದು ಅಷ್ಟೇ ಬರುತ್ತೆ ಸರ್.
ಹಾಂ ಸರ್.
ನನ್ನ ಪ್ರಕಾರ ಇದು ಒಂದು ಏಳ್ನೂರ ಇಪ್ಪತ್ತು ಏಳ್ನೂರ ಮೂವತ್ತು ಗ್ರಾಮ್ ಬರಬೇಕು ಅಂತ ಅನ್ಕೊಂಡಿದ್ದೀನಿ ಸರ್.
ಆ ಗ್ರಾಮ್ ಬಂದ್ರೇನೆ ಒಳಗೆ ಕ್ಲೀನಾಗಿ ಬೀಜ ಗಟ್ಟಿ ಬೀಜ, ಇಲ್ಲಾಂದ್ರೆ ಜೋಳಿ ಬೀಜ.
ಗಟ್ಟಿ ಇದೆ ಅಂತ, ಗಟ್ಟಿ ಇದೆ. ನಾವು ನೈಂಟಿ ನೈನ್ ಪರ್ಸೆಂಟ್ ಜರ್ಮಿನೇಷನ್ ಇರುತ್ತೆ ಸರ್ ಅದು.
ಹಾಂ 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 ಹಾಂ
ಎಲ್ಲರ ನಾನೂರು ಗ್ರಾಮು, ನಾನೂರ ಐವತ್ತು, ಐನೂರು ಗ್ರಾಮು, ಐನೂರ ಐವತ್ತು ಗ್ರಾಮ್ ಬಂದಿತ್ತೆ ಅಂದ್ರೆ ಒಂದು ಅರವತ್ತೈದು ಎಪ್ಪತ್ತು ಪರ್ಸೆಂಟ್ ಜರ್ಮಿನೇಷನ್ ಇರುತ್ತೆ ಸರ್.
ಹಾಂ ಸರ್. ಹೋ ಹೋ
ಅವಾಗ ಏನಾಗುತ್ತೆ, ರೈತ ಆ ಆರ್ ಸೇರ್ ಬೀಜ ಒಂದ್ ಎಕರೆಗೆ ಆರ್ ಸೇರ್ ಬೀಜ ಚೆಲ್ಲ ಅಂತ ರೈತ ಎಂಟ್ ಸೇರ್ ಚೆಲ್ಬೇಕಾಗುತ್ತೆ ಸರ್.
ಹ್ಮ್ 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 ಬೀಜ ಜಾಸ್ತಿ ತಗೋ.
ಎಂಟ್ ಸೇರ್ ಚೆಲ್ಬೇಕಾಗುತ್ತೆ. ಬೀಜ ಜಾಸ್ತಿ ತಗೊಳುತ್ತೆ ಸರ್ ಅವಾಗ. ಆಮೇಲೆ ರೋಗಕ್ಕೆ ಬೇಗ ತುತ್ತಾಗುತ್ತೆ ಸರ್,
ಹಾ, ಅಂದ್ರೆ ಬೀಜ ಸರಿಯಾಗಿ ಬಲಿಲ್ಲದ್ರೆ ನಾವು ಬೀಜ ಹಾಕಿದ್ರೆ ರೋ ರೋಗಕ್ಕೆ ಬೇಗ ತುತ್ತನೆ ಆಗ್ತದೆ.
ತುತ್ತಾಗುತ್ತೆ ಸರ್, ತುತ್ತಾಗುತ್ತೆ ಸರ್.
ಹಾ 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 ಬೆಳಿತಿದೀವಲ್ಲ ಸರ್, ಈ ಈರುಳ್ಳಿ ಬೆಳೆಯಕ್ಕೆ ಕೆಲವೊಂದೊಂದು ಒಂದೊಂದ್ ಕಡೆಗೆ ಒಂದೊಂದ್ ಥರ ಭೂಮಿಗಳು ಇರ್ತವೆ.
ಹ್ಞೂ ಸರ್, ಹೌದು ಸರ್, ಹೌದು
ಹೆಂಗೆ ಅಂದ್ರೆ ಒಂದೊಂದ್ ಹತ್ರ ಕೆಂಪು ಕೆಂಪು ಗೋಡು ಮಿಶ್ರ ಇರೋಂಥದ್ದು, ಕೆಲವೊಂದ್ ಹತ್ರ ಪೂರ್ತಿ ಎರೆನೆಲ ಇರೋಂಥದ್ದು, ಕೆಲವೊಂದ್ ಹತ್ರ ಜರುಗ್ ಟೈಪ್ ಬರೋದು ಆ ಥರ ಇರೋಂಥದ್ದು.
ಹೌದು ಸರ್, ಹೌದು ಸರ್, ಹೌದು ಹೌದು ಸರ್. ಹಾಂ
ಈ ಭೂಮಿಗಳ ಬಗ್ಗೆ ನಾವು ಈ ಈರುಳ್ಳಿ ಹಾಕ್ಬೇಕಂದ್ರೆ ಭೂಮಿನ ಯಾವ ತರ ಸಿದ್ಧತೆ ಮಾಡ್ಕೋಬೇಕು, ಗೊಬ್ಬರ ಬಂತು ಏನಾದ್ರು ನೀವು ಉಳುಮೆ ಮಾಡ್ಕೊಳೋದ್ರ ಬಗ್ಗೆ ಸ್ವಲ್ಪ ನಿಮ್ಗೆ ಏನಾದ್ರು ಮಾಹಿತಿ ಇದ್ರೆ ಹೇಳಿ ಸರ್.
ಹ್ಞೂ ಸರ್, ಕೆಲವೊಂದು ಭಾಗದಲ್ಲಿ ಈಗ ಮಹಾರಾಷ್ಟ್ರ ತಗೊಂಡ್ರೆ ಟೋಟಲ್ ಆಗಿ ಮಹಾರಾಷ್ಟ್ರದಲ್ಲಿ
ಹಾಂ ಸರ್, ಬರ್ರಿ ಸರ್. ಹಾಂ
ನೀರು ಅತಿ ಹೆಚ್ಚಾಗಿ ಬಸ್ತು ಹೋಗೋಂಥ ಮಣ್ಣು, ಆಮೇಲೆ ಈಟಾದ ಪ್ರದೇಶ ಇರುತ್ತೆ, ಕಪ್ಪು ಮಿಶ್ರಿತ ಮರಳು ಮಣ್ಣು ಇರುತ್ತೆ ಸರ್ ಅಲ್ಲಿ ಮಹಾರಾಷ್ಟ್ರದಲ್ಲಿ.
ಹಾಂ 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 ಸರ್.
ಅವ್ರದ್ದು ಗೆಡ್ಡೆ ಮತ್ತೆ ಕಲರು ಸೈಜು ಅವ್ರದ್ದು ತುಂಬಾ ಜೋರಾಗಿ ಬರುತ್ತೆ.
ಹಾಂ ಹಾಂ ಹಾಂ
ನಮ್ ಕರ್ನಾಟಕದ ಭೂಮಿ ಒಂದ್ ಸ್ವಲ್ಪ ಗಟ್ಟಿ ಭೂಮಿ ಸರ್ ಇದು.
ಹೌದು ಹೌದು ಸರ್.
ಟೋಟಲ್ ಆಗಿ ಹೇಳ್ಬೇಕು ಅಂದ್ರೆ ಇದು ತುಂಬಾ ಗಟ್ಟಿ ಭೂಮಿ. ಈ ಭೂಮಿಯಲ್ಲಿ ನಾವು ಚೆನ್ನಾಗಿ ಉಳುಮೆ ಮಾಡ್ಬೇಕಾಗುತ್ತೆ ಸರ್.
ಹಾಂ
ಮೊದಲು ಸಿಂಗಲ್ ಪ್ಲೋ ಅಂತ ಬರುತ್ತೆ ಟ್ರ್ಯಾಕ್ಟರ್ ಅಲ್ಲಿ, ಸಿಂಗಲ್ ಪ್ಲೋ ಉಳುಮೆ, ಅದರಲ್ಲಿ ಉಳುಮೆ ಮಾಡ್ಬೇಕಾಗುತ್ತೆ.
ಹಾಂ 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 ಸರ್.
ಉಳುಮೆ ಮಾಡಿ ಆ ಭೂಮಿ ಎಲ್ಲ ಸಮತಟ್ಟ ಮಾಡಿ ಟ್ರ್ಯಾಕ್ಟರ್ ಅಲ್ಲಿ ಟ್ರ್ಯಾಕ್ಟರ್ ಅಲ್ಲಿ ಹಾ ಆದ್ರೆ ಡಬಲ್ ಪ್ಲೋ ಅಂತ ಒಂದಿರುತ್ತೆ ಸರ್.
ಸಿಂಗಲ್ ಪ್ಲೋ ಅಂದ್ರೆ ಇದು ಹಾಂ ಹಾಂ ಇದು ಫ್ಲೋ, ಇದು ಸಿಂಗಲ್ ಫ್ಲೋ. ಹಾಂ
ಅದು ಒಂದು ಅರ್ಧ ಅಡಿ ಮುಕ್ಕಾಲ್ ಅಡಿ ಮಾತ್ರ, ಅರ್ಧ ಅಡಿ ಮಾತ್ರ ಹೋಗುತ್ತೆ.
ಹಾಂ ಹಾಂ ಹಾಂ
ಸಿಂಗಲ್ ಪ್ಲೋ ಅಂದ್ರೆ ಹೆಚ್ಚು ಕಡಿಮೆ ಒಂದು ಒಂದು ಕಾಲಡಿ ಭೂಮಿ ಕೀಳುತ್ತೆ ಸರ್.
ಓಹೋ ಹಾಂ ಹಾಂ ಹಾಂ
ಅದರಲ್ಲಿ ನಾವು ಭೂಮಿ ಪೂರಾ ಆಳವಾಗಿ ಉಳುಮೆ ಮಾಡ್ಕೊಂಡು ಅದನ್ನೆಲ್ಲ ಕ್ಲೀನ್ ಆಗಿ ಎಲ್ಲ ಸಮತಟ್ಟು ಮಾಡ್ಕೊಂಡು ಅದಕ್ಕೆ ನಾವು ಕೊಟ್ಟಿಗೆ ಗೊಬ್ಬರ ಮೇಯ್ನು.
ಹಾಂ ಸರ್. ಹಾಂ ಸರ್.
ಇಲ್ಲಿ ನಮ್ಮ ರೈತರುಗಳು ಏನ್ ತಪ್ಪು ಮಾಡ್ತಾರೆ ಅಂದ್ರೆ ಕೊಟ್ಟಿಗೆ ಗೊಬ್ಬರ ಹೊಡ್ಸಲ್ಲ ಸರ್.
ಹಾಂ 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 ಸರ್.
ಈ ಈರುಳ್ಳಿಗೆ ಮೇಯ್ನ್ ಆಗಿ ಬೇಕಾಗಿರೋದು ಕೊಟ್ಟಿಗೆ ಗೊಬ್ಬರ.
ಹಾಂ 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 ಸರ್.
ನಾವು ರಾಸಾಯನಿಕದಾಗಿ ಬೆಳಿತೀವಿ ಅಂದ್ರೆ ತುಂಬಾ ಬಹಳ ಪ್ರಯತ್ನ ಮಾಡ್ಬೇಕು ಸರ್.
ಹಾಂ ಹಾಂ ಹಾಂ
ಅದೇ ಕೊಟ್ಟಿಗೆ ಗೊಬ್ಬರ ಹೊಡೆದ್ಬಿಟ್ರೆ ತುಂಬಾ ಚೆನ್ನಾಗ್ ಬರುತ್ತೆ, ಇಳುವರಿನೂ ಚೆನ್ನಾಗ್ ಬರುತ್ತೆ, ಕಲರ್ ಶೈನಿಂಗ್ ಚೆನ್ನಾಗ್ ಬರುತ್ತೆ, ಸೈಜು ಅಷ್ಟೇ ಚೆನ್ನಾಗ್ ಬರುತ್ತೆ ಸರ್.
ಒಂದು ಸೆಕೆಂಡ್ ಸರ್. ಆಮೇಲೆ ಒಂದು ಎಕರೆಗೆ ನಾವು ಎಷ್ಟು ಲೋಡು ಕೊಟ್ಟಿಗೆ ಗೊಬ್ಬರ ಹೊಡ್ಕಂದ್ರೆ ಪಾಡ್ ಸರ್?
ಸರ್ ಹಂಗೆ ಹೇಳಕ ಅವ್ರವರ ಒಂದು ಇದು, ನನ್ನ ಪ್ರಕಾರ ಒಂದ ಐದರಿಂದ ಆರು ಲೋಡು ಕೊಟ್ಟಿಗೆ ಗೊಬ್ಬರ ಬೀಳ್ಬೇಕು,
ಹಾಂ, ಒಂದು ಐದಾರು ಟ್ಯಾಕ್ ಟ್ರ್ಯಾಲರ್ ಆಯಿತು ಹೊಡ್ಕೊಳ್ಳೇಬೇಕು compulsory.
ಹೊಡ್ಕೊಳ್ಳೇಬೇಕು sir, ಕಂಪಲ್ಸರಿ ಕಂಪಲ್ಸರಿ ಸರ್.
ಹಾಂ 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 ಬಗ್ಗೆ
ಹೌದು ಸರ್. ಆಮೇಲೆ ಅಷ್ಟ್ ಜನ
ಈಗ ಸರ್ ನಾನು ಯಾಕೆ ಈ ವಿಚಾರ ಕೇಳಿದೆ ಅಂದ್ರೆ, ನಾವು ಕೆಲವೊಂದು ಭಾಗಗಳಿಗೆ ಈ ಅಚ್ಚುಮಡಿ ಅಂತ ಮಾಡ್ತಾರೆ, ಸಾಲ್ ಮಡಿ ಸಾಲ್ ಮಾಡ್ಕೊಂಡು ಬೋದಿಗೆ ಹಚ್ಕೊಂತ ಹೋಗ್ತಾರೆ ಕೆಲವೊಂದು ಏರಿಯಾದಾಗ.
ಹೌದು ಸರ್, ಹೌದು ಸರ್. ಹಾ ಹಾ ಅದೇ ಸರ್, ಬಿಜಾಪುರ ಭಾಗ ಈ ಕಡೆ ಉತ್ತರ ಕರ್ನಾಟಕದಾಗೆಲ್ಲ ಎಲ್ಲ ಸರ್.
ಆ ನಮ್ಮ ಬಿಜಾಪುರ ಭಾಗ ಏನೈತಲ್ಲ ಹಂಗೆ. ಅದೇ ನಾವ್ ಈ ಕಡೆ ಇಲ್ಲಿ ಯಾವ್ದು ಆ ದೊಣ್ಣೆಹಳ್ಳಿ, ಚಳ್ಳಕೆರೆ, ಈರುಳ್ಳಿ ದೊನ್ನೆಹಳ್ಳಿ ಈ ಕಡೆ ಎಲ್ಲ ಬಂದ್ರೆ, ಹಗರಿಬೊಮ್ಮನಹಳ್ಳಿ ಕೂಡ್ಲಿಗಿ ಈ ಕಡೆ ಎಲ್ಲ ಬಂದ್ರೆ ಜೆಟ್ ಸಿಸ್ಟಮ್ ಸರ್.
ಆ ಚಳ್ಳಕೆರೆ, ಹಿರಿಯೂರು, ಹೌದು ಹೌದು ಹಗರಿಬೊಮ್ಮನಹಳ್ಳಿ, ಕೂಡ್ಲಿಗಿ ಕೊಟ್ಟು. ಹೌದು ಹೌದೌದು
ಜೆಟ್ ಸಿಸ್ಟಮ್ ಬೀಜ ಚೆಲ್ತಾರೆ.
ಚೆಲ್ತಾರೆ. ಆಮೇಲೆ ಇನ್ನೊಂದು ಸರ್, ಭೂಮಿ ನನ್ನ ಪ್ರಕಾರ ಜಸ್ಟ್
ಅಲ್ಲ, ನಮ್ಮ ಏರಿಯಾದಾಗ ಅಲ್ಲಿ ಬಾಗಲಕೋಟೆ ಏರಿಯಾದಾಗೂ ಚೆಲ್ತಾರೆ.
ಚೆಲ್ತಾರೆ ಸರ್.
ಅವರಲ್ಲಿ ನೀರಿಂದು ಸ್ವಲ್ಪ ಆಯ್ ನೀರ್ ಬಿಡ್ತಾರೆ.
ಆಯ್ ಆಯ್ ಬಿಡ್ತಾರೆ ಸರ್. ಆಯ್ ನೀರ್ ಬಿಡೋದ್ರಿಂದ ಏನು ತೊಂದರೆ ಆಗಲ್ಲ ಸರ್.
ಹಾ
ಈ ಜೆಟ್ ಹಾಕೋದ್ರಿಂದ ಈರುಳ್ಳಿ ನಾವು ಚೆನ್ನಾಗಿ ಬಂದಂತ ಸಮಯದಲ್ಲಿ ಇಷ್ಟತ್ರ ಬೆಳೆದಿರುತ್ತೆ, ಅವಾಗ ತೊಂಡಿಗೆಲ್ಲ ನೀರ್ ಹೋಗ್ಬಿಡುತ್ತೆ ಸರ್.
ಹಾ ಸರ್. ಹಾ ಹಾ ಹಾ
ನೀರ್ ಹೋಗಿ ಅದು ಕೊಳೆಯಂತ ಚಾನ್ಸಸ್ ಜಾಸ್ತಿ ಇರುತ್ತೆ ಸರ್. ಯಾರೋ ಜೆಟ್ನಲ್ಲಿ ಹೊಡೆದ್ರಂತ ಬೆಳೆ ಹ್ಮ್ ಬೆಳೆ ನಾವು ಆಯ್ ನೀರನ್ನ ಬಿಡೋದು ಅಥವಾ ಮೈ ಇನ್ನೊಬ್ರು ಮೈಕ್ರೋ ಸ್ಪ್ರಿಂಕ್ಲರ್ ಅಂತ ಹಾಕ್ತಾರೆ ಸರ್,
ಓ ಹೋ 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 ಜೆಟ್ ಹಾಕೋದ್ರಿಂದ. ಹಾ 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 ಮೈಕ್ರೋ ಸ್ಪ್ರಿಂಕ್ಲರ್ಸ್ ಸಣ್ಣ ಬರ್ತವೆ ಸರ್ ಅವು.
ಸಣ್ಣಕ್ ಬರುತ್ತೆ ಅದು ಸಹ.
ಹ್ಮ್
ಹಂಗೆ ಸಣ್ಣಕ್ಕೆ ಒಂದು ಸುತ್ತ ಹತ್ತಡಿ ಹೊಡಿತಾ ಇರುತ್ತೆ ಸರ್ ಅದು.
ಹ್ಮ್ ಹ್ಮ್ ಹತ್ತರಿಂದ ಹನ್ನೆರಡು ಅಡಿ ಕವರ್ ಮಾಡ್ತಾರೆ.
ಅದು ಅದು ಕವರ್ ಮಾಡುತ್ತೆ.
ಇತ್ಲಾಗ ಆರು ಅಡಿ ಅತ್ಲಾಗ ಆರು ಅಡಿ ಕವರ್ ಮಾಡ್ತಾರೆ.
ಹಾ ಸರ್, ಹ್ಞೂ ಸರ್, ಅದು ಸಹ ಎಫೆಕ್ಟೆ.
ಸರ್. ಹಾ
ಆ ತರ ಏನು ಹೆಚ್ಚು ಕಡಿಮೆ ಗೆಡ್ಡೆ ಎರಡ್ ತಿಂಗಳು ಮುಂಟ ಅದನ್ನ ಹೊಡಿಬೋದು.
ಹಾ ಸರ್.
ಗೆಡ್ಡೆ ಬಂದು ಬಲ್ತಂಗೆ ಆದ ಅಂತ ಟೈಮ್ನಲ್ಲಿ ಅದನ್ನ ನೋಡಿದ್ರೆ ತಪ್ಪಾಗುತ್ತೆ ಸರ್.
ಮತ್ತೆ ಈ ಕೆಲವೊಂದ್ ಹತ್ರ ನೀರು ಯಥೇಚ್ಛವಾಗಿ ನೀರು ಇರ್ತತೆ, ಅವ್ರಂತ್ರ ಆಲ್ಮೋಸ್ಟ್ ಅಲ್ಲಿ ಆಯ್ ನೀರ್ ಬಿಡ್ತಾರೆ ಸರ್.
ಹೌದು ಸರ್, ಹೌದೌದು.
ಕೆಲವೊಂದ್ ಹತ್ರ ನಮಗೆ ನೀರ್ ಕಮ್ಮಿ ಇರುತ್ತೆ, ಮತ್ತೆ ಅವರು ಯಾವ ತರ ಮಾಡಿದ್ರೆ ಸೂಕ್ತ ಅಂದ್ರೆ ಏನು ಡ್ರಿಪ್ ಅಲ್ಲಿ ಈ ಹನಿ ಡ್ರಾಪ್ಸ್ ಆಗುತ್ತಲ್ಲ, ಇನ್ನರ್ ಲ್ಯಾಟ್ರಲ್.
ಹ್ಮ್ ಹ್ಮ್ ಅದೇ ಸರ್, ಇನ್ನರ್ ಲೆಟರ್ ಇನ್ನ ಇನ್ನರ್ ಲೆಟರ್ ಅಲ್ಲ, ಇನ್ನರ್ ಲೆಟರ್ ಅಲ್ಲ. ಹೌದು ಸರ್, ಇನ್ನರ್ ಲೆಟರ್ ಮಾಡ್ಬೋದು ಸರ್, ಅದು ಚೆನ್ನಾಗಿರುತ್ತೆ.
ಹಾ ಹಾ ಸರ್.
ಆ, ನಾವು ಕೆಂಪು ಭೂಮಿಗೆ ಆಲ್ರೆಡಿ ಇನ್ನರ್ ಲೆಟರ್ ಮಾಡೋದು ನನ್ನ ಪ್ರಕಾರ ಬೆಸ್ಟ್ ಸರ್. ಆಯ್ ನೀರು ಬಿಡೋದು ಬೆಸ್ಟ್. ನಮ್ಮ ಚಳ್ಳಕೆರೆ ರೈತರು, ಹಿರಿಯೂರು ರೈತರುಗಳು ಎಲ್ಲ ಮಡಿಗಳು ಮಾಡಿಬಿಡ್ತಾರೆ ಸರ್.
ಹಾ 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 ಸರ್.
ಒಂದು ಒಂತಕ್ಕೆ ನೀರನ್ನ ಸ್ಟೋರ್ ಮಾಡ್ತಾರೆ. ಸ್ಟೋರ್ ಮಾಡಿಬಿಟ್ಟು ನೀಟಾಗಿ ಪ್ರತಿ ಮಡಿಗೂ ಪ್ರತಿ ಮಡಿಗೂ ಕವರ್ ಆಗಂಗೆ ಬಿಟ್ಕಂತ ಬಿಟ್ಕಂತ ಬಂದ್ಬಿಡ್ತಾರೆ ಸರ್.
ಹಾ ಹಾ
ಎಲ್ಲರೂ ಆಯ್ ನೀರನ್ನೇ ಜಾಸ್ತಿ ಬಳಸ್ತಾರೆ ಸರ್.
ಹಾ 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 ಸರ್.
ಈ ಸ್ಪ್ರಿಂಕ್ಲರ್ ಮತ್ತೆ ನೀವು ಇನ್ನೊಂದು ಏನೋ ಹೇಳಿದ್ರಲ್ಲ, ದೊಡ್ಡದಾಗಿ ಹೊಡಿತಿತ್ತಲ್ಲ ಮೇಲೆ, jet Jet ಸಿಸ್ಟಮ್, ಅದ್ರಾಗೆ ಎಸ್ ಎಸ್ ಕಂಡಂತ ರೈತರುಗಳು ಕಡಿಮೆ ಸರ್, ಕಡಿಮೆ.
ಹಾ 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 jet jet system. ಹಾ ಹಾ ಸರ್. ಹಾ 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 ಸರ್. ಅದೇ ಜೆಟ್ ಸಿಸ್ಟಮ್ ಅಂದ್ರೆ ನಾನು ಆಗ್ಲೇ ಹೇಳಿದ್ನಲ್ಲ, ಇಷ್ಟು ಸಣ್ಣಕ್ಕೆ ಬರುತ್ತಲ್ಲ ಮೈಕ್ರೋ ಸ್ಪ್ರಿಂಕ್ಲರ್.
ಹಾ ಮೈಕ್ರೋ ಮೈಕ್ ಅದೇ ಸರ್.
ಹಾ
ಅದು ಎರಡು ತಿಂಗಳು ಮುಂಟ ಏನ್ ತೊಂದ್ರೆ ಇಲ್ಲ ಸರ್, ಎರಡು ತಿಂಗಳು ಮುಂಟ ತೊಂದ್ರೆ ಇಲ್ಲ.
ಹಾ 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 ಸರ್.
ಅದು ಗೆಡ್ಡೆ ಬಂದಂತ ಟೈಮ್ನಾಗೆ ಇನ್ನ ಹದಿನೈದು ದಿವಸ ಇಪ್ಪತ್ತು ದಿವಸ ತಿಂಗಳು ಕೀಳ್ಬೇಕು ಅನ್ನೋ ಒಂದು ಮೂಮೆಂಟ್ ಅಲ್ಲಿ ಅವ್ರೇನಾರ ಅದನ್ನ ಮಾಡಿದ್ರೆ ತಪ್ಪಾಗುತ್ತೆ ಸರ್.
ಹಾ ಸರ್. ಹಾ ಸರ್. ಸರ್ ಆಮೇಲೆ ಇನ್ನೊಂದು ನಾನು ನಿಮ್ಮನ್ನು ಕೇಳೋಣ ಅಂತ ಅನ್ಕೊಂಡೆ. ಈ ಬೀಜೋತ್ಪಾದನೆ ನೀವೇನು ಇಲ್ಲಿ ಮಾಡ್ತಾ ಇದೀರಲ್ಲ ಸರ್, ಈ ಬೀಜೋತ್ಪಾದನೆಗೆ ಗೆಡ್ಡೆಗಳನ್ನ ಯಾವ ತರ ನೀವು ಯಾವ ರೀತಿ ಗೆಡ್ಡೆಗಳನ್ನ ಆಯ್ಕೆ ಮಾಡ್ಕೊಂತೀರಿ ಸರ್?
ಸರ್ ಇದು ಗೆಡ್ಡೆ ಆಯ್ಕೆ ಅಂದ್ರೆ ಯೂನಿವರ್ಸಿಟಿರು ನಮಗೆ ಬೀಜ ಕೊಟ್ಟಂತ ಸಮಯದಲ್ಲಿ ನಾವು ತಂದು ನಮ್ಮ ಹೊಲಕ್ಕೆ ಒಂದು ಅರ್ಧ ಎಕರೆ ಅಥವಾ ಒಂದು ನಮ್ಗೆ ಎಷ್ಟು ಬೀಜ ಬೀಜದ ಗೆಡ್ಡೆಗಳು ಬೇಕಾಗುತ್ತೆ ನೋಡ್ಕೊಂಬಿಟ್ಟು ಗೆಡ್ಡೆಗಳು ಬೇಕಾಗುತ್ತೆ ನೋಡ್ಕೊಂಡು ನಾವು ಸುಮಾರು ಐವತ್ತರಿಂದ ಎಪ್ಪತ್ತು ಗ್ರಾಮು ಎಂಬತ್ತು ಗ್ರಾಮ್ ಬರೋಂಥ ಗೆಡ್ಡೆಗಳನ್ನ ಆಯ್ಕೆ ಮಾಡ್ಕೋಬೇಕು ಸರ್ ಫಸ್ಟು.
ಒಂದ್ ಸ್ವಲ್ಪ ಮುಂದೆ ಬರ್ರಿ. ಹಾಂ ಹಾಂ ಸರ್. ಹಾಂ ಹಾಂ ಹಾಂ
ಅದನ್ನೆಲ್ಲ ನೀಟಾಗಿ ನೆಳಲಲ್ಲಿ ಒಂದು ತಿಂಗಳು ಒಣಗಿಸ್ಕೊಂಡು ಅದ ಗೆಡ್ಡೆನ ಪೂರ ಮುಂದಿನ ಭಾಗ ಎಲ್ಲ ನೀಟಾಗಿ ಕೊಯ್ದ್ಬಿಟ್ಟು ಅದ್ರಾಗೆ ಅಕ್ಕಳಿಕೆ ಬರುತ್ತೆ ಸರ್.
ಹಾಂ ಸರ್. ಹಾಂ
ಅಕ್ಕಳಿಕೆ ಅಂತ ಜೋಡ್ ಜೋ
ಅಂದ್ರೆ ಮುಂದಿನ ಭಾಗ ಅಂದ್ರೆ ಪೂರ್ತಿ ಒಂಚೂರು ಕಾಣಂಗ್ ಕೊಯ್ಬೇಕಾ?
ಕಾಣ ಕೊಯ್ಬೇಕು ಸರ್, ಕಾಣ ಕೊಯ್ಬೇಕು.
ಹಾಂ ಹಾಂ ಸರ್.
ಕೊಯ್ದ್ಬಿಟ್ಟು ಅದನ್ನ ನಾವು ನೋಡ್ಕೋಬೇಕು. ಅದ್ರಾಗೆ ಎರಡು ಅಕ್ಕಳಿಕೆ ತರ ಇರುತ್ತೆ, ಅಂಥದ್ದೆಲ್ಲ ನಾವು ತೆಗೆದಾಕ್ಬೇಕು.
ಹಾಂ ಸರ್.
ಸಿಂಗಲ್ ಏನಿರುತ್ತೋ ಅಂಥದ್ದು ಮಾತ್ರ ಬಳಸ್ಬೇಕು ಸರ್.
ಓ, ಅಕ್ಕಳಿಕೆ ಅಂದ್ರೆ ಒಂದೇ ಈರುಳ್ಳಿಗೆ ಎರಡು ಈರುಳ್ಳಿ ತರ ಇರ್ತದೆ ಸರ್.
ಎರಡು ವಿಂಗಡಣೆ ಇರ್ತದೆ ಸರ್, ಅಂತನ್ನೆಲ್ಲ ನಾವು ತೆಗೆದಾಕ್ಬೇಕು.
ಹಾಂ ಹಾಂ ಹಾಂ
ಅವನ್ ತಂತ ಅವನ್ನೆಲ್ಲ ತಕೊಂಡ್ಬಿಟ್ಟು ಮತ್ತೆ ನಾವು ಚೀಲದಾಗ ತುಂಬಿ, ನಾನು ಈ ಸತಿ ಏನ್ ಮಾಡಿದೆ ಅಂದ್ರೆ ಅಷ್ಟ್ನು ಸುಮಾರು ಇಪ್ಪತ್ತ ಎರಡು ಬ್ಯಾಗ್ನು ಚೀಲದಲ್ಲಿ ನಾವೇನು ನಾವು ಕೊಯ್ದು ಶೇಖರಣೆ ಮಾಡಿದ್ವೋ ಎಪ್ಪತ್ತು ಗ್ರಾಮ್ ಎಂಬತ್ತು ಗ್ರಾಮ್ ಗೆಡ್ಡೆ ನೂರು ಗ್ರಾಮಿನ್ನೂ ಹಾಕಿದೀನಿ ಸರ್, ನೂರ ಐವತ್ತು ಗ್ರಾಮಿನ್ನೂ ಹಾಕಿದ್ದೀನಿ, ಬಳಸಿದೀನಿ ಸರ್.
ಹ್ಮ್ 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 ಹ್ಮ್
ನೂರ ಐವತ್ತು ಗ್ರಾಮಿಂದ ಬಳಸಿರೋಂಥ ಗೆಡ್ಡೆ ನೂರ ಐವತ್ತು ಗ್ರಾಮು ಇನ್ನೂರು ಗ್ರಾಮಿಂದ ಬಳಸಿರೋಂಥ ಗೆಡ್ಡೆಗಳು ಸೈಜು ಈ ತರದ ಗೆಡ್ಡೆಗೆ ಸುಮಾರು ನಾಲ್ಕು ಐದು ತೆನೆ ಬಂದಿದೆ ಸರ್.
ಹ್ಮ್ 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 ಹ್ಮ್
ಆ ನಾವು ಸಣ್ಣದು ಅಂದ್ರೆ ಅರವತ್ತು ಎಪ್ಪತ್ತು ಗ್ರಾಮಿಂದ ಬಳಸಿರೋದಾಗೆ ಎರಡು ಮೂರು ಬಂದಿದೆ.
ಹ್ಮ್
ಆ ಹೊಲದ ತಾಕತ್ತು ಆ ರೈತ ಏನ್ ತಾಕತ್ ಮಾಡ್ತಾನೆ ಅದ್ರ ಮೇಲೆ ಬರುತ್ತೆ ಸರ್.
ಓ, ಇದಕ್ಕೆ ನೀವು ಕೆ ಹೇಳ್ತೀವಿ ಕೆ ಸಗಣಿ ಗೊಬ್ಬರ, ತಿಪ್ಪೆ ಗೊಬ್ಬರ ಬಹಳ ಮುಖ್ಯ.
ಹ್ಮ್ ಬಹಳ ಮುಖ್ಯ ಸರ್, ಮುಖ್ಯ ಸರ್, ಮುಖ್ಯ ಸರ್.
ಹಾ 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 ಸರ್, ಆಮೇಲೆ ಈಗ ಏನಿಲ್ಲಿ ಬೆ- ಈ ಎಲ್ಲ ಈ ತರ ಬೆಳೆದಿದೆಯಲ್ಲ, ಈ ಈ ತೆನೆ ಈ ತೆನೆಯಿಂದ ಬೀಜನ ಒಳಗಿನ ಬೀಜ.
ಹ್ಞೂ ಸರ್. ಹ್ಮ್.